ನಾವು ಏನು ಕೇಳ್ಬೇಕಂತ ಮನಸ್ಸಿನಾಗ ಬಂದಿರ್ತೀವೋ ಅದನ್ನು ಅವರೇ ಬಿಚ್ಚಿಟ್ಟು ಹೇಳ್ಬಿಟ್ರು.
ಮನೆಗೆ ಸ್ವಲ್ಪ ಸಮಸ್ಯೆ ಇದೆ, ಎಂಗೇಜ್ಮೆಂಟ್ ಆಗಿ ನಿಂತೋಗಿದೆ, ಮಗನ ಮದುವೆ ಆಗಬೇಕು, ಮನೆಗೆಲ್ಲ ದುಡ್ಡು ಕಾಸು ಎಲ್ಲ ಸಮಸ್ಯೆ, ಆಮೇಲೆ ಒಂದು ಚೀಟಿ ದುಡ್ಡು ಬರಬೇಕು.
ಮದುವೆ ಆಗಿಲ್ಲ, ಇಲ್ಲಿ ಬಂದ ತಕ್ಷಣ ಮದುವೆ ಆಯಿತು, ಒಂದು ಮಗು ಆಯಿತು, ಮನೆಯೂ ಕಟ್ತಾ ಇದ್ವಿ, ಯಾವ ತೊಂದರೆ ಇಲ್ಲ.
100ಕ್ಕೆ 100 100% ಅವ್ರು ಹೇಳಿರೋದು ಹಂಗೆ, ನಮ್ಮ ಜೀವನದಲ್ಲಿ ಆಗಿರೋದು ಹಂಗೆ.
ಆಂಜನೇಯ ಮತ್ತು ಶನೇಶ್ವರ ಒಂದು ಪವಾಡ ಅನ್ನೋಕ್ಕಿಂತಲೂ ಒಂದು ಶಕ್ತಿ ಇದೆ ಇಲ್ಲಿ. ಇವತ್ತು ಈಗ 4 ವರ್ಷದಿಂದ ಬಂದಿದ್ದಕ್ಕಿಂತ ಇವಾಗ ನಮಗೆ ತುಂಬಾ ಒಳ್ಳೆಯದಾಗಿದೆ.
ನನಗೆ ಫಿನಾನ್ಷಿಯಲ್ ಆಗಲಿ ಅಥವಾ ನಂದು ಎಂಗೇಜ್ಮೆಂಟ್ ಆಗಿ ಕ್ಯಾನ್ಸಲ್ ಆಯಿತು, ಅದು ಸಮಸ್ಯೆ ಕೇಳಿ ಗುರುಗಳ ಹತ್ರ ಬಂದೆ, ಅವರು ಅದಕ್ಕೆ ಪರಿಹಾರ ಕೊಟ್ಟಿದ್ದಾರೆ.
10 ಜನ ಕರ್ಕೊಂಡು ಬಂದುಬಿಟ್ಟಿದ್ದೀನಿ, ಆ 10 ಜನಕ್ಕೂ ಒಳ್ಳೇದಾಗಿದೆ.
ಅವಾಗ ಫಸ್ಟಿಗೆ ಬಂದಾಗ ನಮ್ಮ ಕೈಯಲ್ಲಿ ನಡೆಯೋಕ್ಕಾಗ್ತಿದ್ದಿಲ್ಲ, ಈಗ ಫುಲ್ಲು ನಾವು ನಡ್ಕೊಂತ ಬರೋಕ್ಕೆ ಶಕ್ತಿ ಕೊಟ್ಟನ ಭಗವಂತ.
1.5ರಿಂದ 2 ಕೋಟಿ ರೂಪಾಯಿ ಮನೆ ಹಾಕ್ಸಿದ್ದೀನಿ, ಸೈಟ್ ತೊಗೊಂಡಿದ್ದೀನಿ, ಕಾರ್ ತೊಗೊಂಡಿದ್ದೀನಿ.
9 ತಿಂಗಳಿಗೆ ನನಗೆ ಗಂಡು ಮಗು ಆಯಿತು.
ಇಲ್ಲಿರೋದು ಒಂದು ಆ ಶಕ್ತಿಯಿಂದನೇ ಒಂದು ಆಂಜನೇಯನ ಒಂದು ಶಕ್ತಿ, ಶನೇಶ್ವರ ಶಕ್ತಿ, ಎಲ್ಲರಿಗೂ ಒಳ್ಳೇದಾಗುತ್ತೆ.
ನಾನು ಮೈಸೂರಿಂದ ಬಂದಿದ್ದೀನಿ. ನನಗೆ ಫಿನಾನ್ಷಿಯಲ್ ಆಗಲಿ ಅಥವಾ ನಂದು ಎಂಗೇಜ್ಮೆಂಟ್ ಆಗಿ ಕ್ಯಾನ್ಸಲ್ ಆಯಿತು, ಅದು ಸಮಸ್ಯೆ ಕೇಳಿ ಗುರುಗಳ ಹತ್ರ ಬಂದೆ, ಅವರು ಅದಕ್ಕೆ ಪರಿಹಾರ ಕೊಟ್ಟಿದ್ದಾರೆ. ಹೋಮ ಮಾಡಿಸ್ಲಿಕ್ಕೆ ಹೇಳಿದ್ದಾರೆ, ಅದನ್ನು ಹೋಮ ಇವತ್ತು ಮಾಡಿಸ್ಕೊಂಡು ಹೋಗ್ತೀವಿ ನಾವು. ಜೊತೆಗೆ ನನಗೆ ಕೆಲಸ ಕೂಡ ಹೋಗಿತ್ತು, ಕೆಲಸ ಸಿಗುತ್ತೆ ಅಂತ ಒಂದು ಭರವಸೆ ಕೊಟ್ಟಿದ್ದಾರೆ. ಅದರಿಂದಾಗಿ ನಾನು ಗುರುಗಳನ್ನ ನಂಬ್ತೀನಿ, ಮತ್ತೆ ಅವರು ಬಂದು ದರ್ಶನ ಮಾಡ್ತೀನಿ ನಾನು.
ಮನೆಗೆ ಸ್ವಲ್ಪ ಸಮಸ್ಯೆ ಇದೆ, ಎಂಗೇಜ್ಮೆಂಟ್ ಆಗಿ ನಿಂತೋಗಿದೆ, ಮಗನ ಮದುವೆ ಆಗಬೇಕು, ಮನೆಗೆಲ್ಲ ದುಡ್ಡು ಕಾಸು ಎಲ್ಲ ಸಮಸ್ಯೆ, ಆಮೇಲೆ ಒಂದು ಚೀಟಿ ದುಡ್ಡು ಬರಬೇಕು, ತುಂಬ ಕಷ್ಟದಲ್ಲಿದ್ದೀವಿ. ಎಲ್ಲ ಕೆಲಸಗಳಾದರೆ ಹೋಮ ಮಾಡೋಕೆ ಹೇಳಿದ್ರೆ ಹೋಮ ಮಾಡಿಸ್ತೀವಿ. ನಮಗೆಲ್ಲ ಒಳ್ಳೇದಾಗಲಿ, ಬರ್ತಾ ಇರ್ತೀವಿ ನಾವು, ಬಂದು ನಡ್ಕೋತೀವಿ ಇಲ್ಲಿ. ತುಂಬ ಸಂತೋಷ ಆಗಿದೆ, ಬಂದು ಸಂತೋಷ ಆಗಿದೆ.
ನಮ್ಮ ಮನೆಯವ್ರು ಬಂದ್ಬಿಟ್ಟು ಕೇಸ್ದು ಸ್ವಲ್ಪ ಪ್ರಾಬ್ಲಮ್ ಇತ್ತು, ಅವರು ಅಮ್ಮ ಕಡೆಯಿಂದ ಬಂದ್ಬಿಟ್ಟು ಕೇಸೆಲ್ಲ ಸ್ವಲ್ಪ ಪ್ರಾಬ್ಲಮ್ ಆಯ್ತು, ಚೆನ್ನಾಗಾಯ್ತು ಅಂತ ನನ್ನನ್ನು ಕರ್ಕೊಂಡು ಬಂದರು. ನಾನು ಬಂದ್ಬಿಟ್ಟು ಮದುವೆ ಆಗಿಲ್ಲ, ನನಗೂ ನಮ್ಮ ಹಸ್ಬೆಂಡ್ಗೆ ಇಷ್ಟಪಟ್ಟು ಮದುವೆ ಮಾಡ್ಕೊಂಡಿರೋದು, ಮದುವೆ ಆಗಿಲ್ಲ. ಇಲ್ಲಿ ಬಂದ ತಕ್ಷಣ ಮದುವೆ ಆಯಿತು, ಒಂದು ಮಗು ಆಯಿತು, ಮನೆಯೂ ಕಟ್ತಾ ಇದ್ವಿ, ಯಾವ ತೊಂದರೆ ಇಲ್ಲ. ಇಲ್ಲಿ ಬಂದಿಂದ ತುಂಬ ಒಳ್ಳೇದಾಗ್ತಾ ಇರೋದಕ್ಕೆ ನಾನು ಒಂದು 10 ಜನ ಹತ್ರ ಹೇಳಿದ್ದೀನಿ, 10 ಜನ ಕರ್ಕೊಂಡು ಬಂದುಬಿಟ್ಟಿದ್ದೀನಿ, ಆ 10 ಜನಕ್ಕೂ ಒಳ್ಳೇದಾಗಿದೆ. ಇವಾಗ ಅಮ್ಮವ್ರನ್ನೂ ಕರ್ಕೊಂಡು ಬಂದಿದ್ದೀನಿ.
ಈ ಲಕ್ಷ್ಮಿ ಬಂದು ಹೋಗಿದ್ದಕ್ಕೆ ಎಲ್ಲ ಚೆನ್ನಾಗಾಯ್ತು ಅಂತ ಹೇಳಿದ್ಲು, ಅದಕ್ಕೆ ನಾನು ಬಂದೆ. ಇದು ಎರಡನೇ ಸಲ ಬರ್ತಾ ಇರೋದು, ತುಂಬ ಚೆನ್ನಾಗಿ ಇದಾಗಿದೆ. ಸ್ವಾಮಿಯವರು ಹೇಳಿರೋದಕ್ಕೆ 100ಕ್ಕೆ 100 100% ಅವ್ರು ಹೇಳಿರೋದು ಹಂಗೆ, ನಮ್ಮ ಜೀವನದಲ್ಲಿ ಆಗಿರೋದು ಹಂಗೆ. ಇದಂತೂ ತುಂಬ ನನಗೆ ನಂಬಿಕೆ ಬಂದಿದೆ, ಹಾಗೆ ಆಗುತ್ತೆ ಅಂತ. ಕಾಲು ಭಾಗ ಆಗಿದೆ ಒಂದೇ ದಿನಕ್ಕೆ, ಇವಾಗ ಇನ್ನೂ ಮುಂದಕ್ಕೂ ನಂಬಿಕೆ ಇದೆ ಆಗುತ್ತೆ ಅಂತ ಸ್ವಾಮಿಯವರು ಹೇಳಿರೋದು.
ಗ್ರಾಮ ಪಂಚಾಯತ್ ಸದಸ್ಯ ಇದ್ದೀನಿ, ಒಂದು ವೃದ್ಧಾಶ್ರಮ ನಡೆಸ್ತಾ ಇದ್ದೀನಿ. ಅದೆಲ್ಲ ಕರೆಕ್ಟಾಗಿ ಹೇಳಿದ್ದಾರೆ. ಅವ್ರು ಹೇಳಿದ್ದೆಲ್ಲ ಸತ್ಯ ಐತ್ರಿ. ವ್ಯಾಪಾರ ಅಭಿವೃದ್ಧಿ, ರಾಜಕೀಯ ಭವಿಷ್ಯತ್ತು ಎಲ್ಲ ಬಗ್ಗೆ ಕೂಡ ನಾವು ಕೇಳಾರಂಗೆ ಚೆನ್ನಾಗಿ ಹೇಳ್ಬಿಟ್ಟಿದ್ದಾರೆ. ನಮ್ಮ ಮನಸ್ಸಿನಲ್ಲಿ ಏನು ಕೇಳ್ಬೇಕಂತ ಬಂದಿದ್ದೀನೋ ಅವರೆಲ್ಲ ಬಿಚ್ಚಿಟ್ಟು ಹೇಳ್ಬಿಟ್ಟಿದ್ದಾರೆ. ಬಟ್ ಭಾಳ ಖುಷಿ ಆಯ್ತು ರೀ. ನಾವು ಎಷ್ಟು ಪೂಜೆ ಪುನಸ್ಕಾರ ಇಲ್ಲೆಲ್ಲ ಚೆನ್ನಾಗಿ ನಡೀತಾ ಇದೆ. ಹೋಮ ಇಲ್ಲಿ ಬರೋವಂಥ ಜನರು ನಿನ್ನೆ ರಾತ್ರಿಯೇ ಬಂದು ವಸತಿ ಆಗಿದ್ದೀವಿ ನಾವು. ಬೇರೆಯವ್ರ ಬಾಯಲ್ಲೇ ಕೇಳಿ ಬಂದಿದ್ದೀವಿ ರೀ ಇವತ್ತು ಇಲ್ಲಿಗೆ. ಭಾಳ ಖುಷಿ ಆಯ್ತು ರೀ ಇಲ್ಲಿ ಬಂದದಕ್ಕೆ.
ಯಾರೋ ಒಬ್ಬೊಬ್ಬರು ಹೋಗಿ ಬಾ ಹೋಗಿ ಬಾ ಅಂತ ಹೇಳಿದರು. ಅದರ ಸಲುವಾಗಿ ಬಂದೀವಿ ನಾವು. ಈಗ ಹೇಳಿದ ಪ್ರಕಾರ ನಾವು ಮುಂಜಾನೆ ಬೆಳಗ್ಗೆಲಿಂದ ಇವತ್ತು ಎಲ್ಲ ನಾವು ಅವರು ಗುರುಜಿ ಬಗ್ಗೆ ನಾವು ಏನು ಕಲ್ಮಶ ಇರಲಾರ್ದಂಗೆ ನಾವು ಮನಸ್ಫೂರ್ತಿ ನಾವು ಆಂಜನೇಯನ ಇದರ ಪಾದಸ್ಪರ್ಶದಿಂದ ನಾವು ಎಲ್ಲವೂ ಕರೆಕ್ಟಾಗಿ ಆಗ್ಲಿಕ್ಕತ್ತವ. ಅವರು ಈ ಅಂಜನಾ ಇದ್ರ ನೋಡ್ಕೊಂಡ್ಮೇಲೆ ನಮ್ಮದು ನಾನೇನು ಹೇಳಲಾರ್ದಂಗೆ ಮೊದಲೇ ಅವ್ರು ಹೇಳ್ಬಿಟ್ರು, ಹಿಂಗೆ ಹಿಂಗೆ ಐತೆ, ಹಿಂಗೆ ಹಿಂಗೆ ಮಗನ ಲಗ್ನ ಸಲುವಾಗಿ, ಆಮೇಲೆ ಮನೆಯಲ್ಲಿ ಶಾಂತಿ ಇಲ್ಲ, ಆಮೇಲೆ ಗೊಬ್ಬರದ ಅಂಗಡಿ ಇದೆ, ನಂದೆಲ್ಲ ಇದೆ, ಅದು ವ್ಯಾಪಾರ ಸರಿಯಾಗಿಲ್ಲ ಅಂತಂದು ಅವರೇ ಹೇಳ್ಬಿಟ್ರು. ಅದಕ್ಕೆ ನಮಗೆ ಪರಿಹಾರ ಹುಡ್ಕೋಕ್ಕಾಗಿ ಬಂದಿದ್ದೀವಿ.
ಸರ್, ಈಗ ನಾವು ಸುಮಾರು 4 ವರ್ಷದಿಂದ ಇಲ್ಲಿ ಬರ್ತಾ ಇದ್ದೀವಿ. ಯಾಕಂದರೆ ಇಲ್ಲಿ ಒಂದು ಸಪ್ತ ಶನೇಶ್ವರ ಅಂದರೆ ಸಪ್ತ ಶನೇಶ್ವರನೇ ಒಂದು ಆಧ್ಯಾತ್ಮಿಕವಾಗಿ ಒಂದು ಶಕ್ತಿಯಾಗಿದೆ. ಯಾಕಂದರೆ ಇಲ್ಲಿ ಆಂಜನೇಯ ಮತ್ತು ಶನೇಶ್ವರ ಒಂದು ಪವಾಡ ಅನ್ನೋಕ್ಕಿಂತಲೂ ಒಂದು ಶಕ್ತಿ ಇದೆ ಇಲ್ಲಿ. ಆಧ್ಯಾತ್ಮಿಕ ಶಕ್ತಿ ಇರೋದರಿಂದನೇ ನಾನು ಸುಮಾರು ಒಂದು 4 ವರ್ಷದಿಂದ ಭಾಳಷ್ಟು ಒಂದು ವ್ಯಾಪಾರದಲ್ಲಿ ಭಾಳಷ್ಟು ಲಾಸ್ ಆಗಿದ್ದೆ. ನಾನಿಲ್ಲಿ ಬರಬೇಕಾದ್ರೆ ಒಂದು ಇಂಡಿಕಾ ಕಾರ್ ಇತ್ತು ನಂದು. ಆ ಇಂಡಿಕಾ ಕಾರ್ ಮಾರ್ಕೊಂಡ್ಬಿಟ್ಟು ನನ್ನ ಹತ್ರ ಇರೋದು 8,000 ರೂಪಾಯಿ ಇತ್ತು ಜೇಬಿನಲ್ಲಿ. ಆ 8,000 ರೂಪಾಯಿ ತೊಗೊಂಡು ನಾವು ಬರೋ ಮುಂದ್ಗಡೆ ಟಿವಿಯಲ್ಲಿ ನೋಡ್ಕೊಂಡು ಬಂದಿದ್ದು. ಇವತ್ತು ಈಗ 4 ವರ್ಷದಿಂದ ಬಂದಿದ್ದಕ್ಕಿಂತ ಇವಾಗ ನಮಗೆ ತುಂಬಾ ಒಳ್ಳೆಯದಾಗಿದೆ. ಸಾಕಷ್ಟು ನಂದು ರಿಯಲ್ ಎಸ್ಟೇಟ್ ಬಿಸ್ನೆಸ್ ನಡೀತಾ ಇದೆ. ಅದೇ ರೀತಿ ಸುಮಾರು ಈಗ 1.5ರಿಂದ 2 ಕೋಟಿ ರೂಪಾಯಿ ಮನಿ ಹಾಕ್ಸಿದ್ದೀನಿ, ಸೈಟ್ ತೊಗೊಂಡಿದ್ದೀನಿ, ಕಾರ್ ತೊಗೊಂಡಿದ್ದೀನಿ. ಹಾಗಾಗಿ ಇಲ್ಲಿ ಬರುವಂಥ ಒಂದು ಎಲ್ಲ ಭಕ್ತಾದಿಗಳ ಒಂದು ವಿನಂತಿ ಏನಂದರೆ, ಎಲ್ಲರೂ ಬಂದು ತಮ್ಮ ಆ ದೇವಿಯ ಒಂದು ಶನೇಶ್ವರನ ಆಶೀರ್ವಾದ ಪಡೆದರೆ ಎಲ್ಲರಿಗೂ ಒಳ್ಳೆಯದಾಗುತ್ತಂತೇಳಿ ನನ್ನ ಒಂದು ಭಾವನೆ. ಯಾಕಂದರೆ ಗುರುಗಳು ಹೇಳಿದ್ದು ಯಾವತ್ತೂ ಅವರು ಯಾವುದೇ ಒಂದು ಇದನ್ನು ನೋಡಿ ಹೇಳಲ್ಲ. ಇಲ್ಲಿರೋದು ಒಂದು ಆ ಶಕ್ತಿಯಿಂದನೇ ಒಂದು ಆಂಜನೇಯನ ಒಂದು ಶಕ್ತಿ, ಶನೇಶ್ವರ ಶಕ್ತಿ ಎಲ್ಲರಿಗೂ ಒಳ್ಳೆಯದಾಗುತ್ತೆ ಅಂತ ನನ್ನ ಭಾವನೆ.
ಧನಂಜಯ ಗುರುಜಿಗಳು ಅಂಜನಾಯಿಂದ ನಮ್ಗೇನು ಪ್ರಾಬ್ಲಮ್ ಇದೆ ಅಂತ ಹೇಳ್ತಾರೆ. ಅಂದರೆ ನಾವೇನು ಹೇಳಿದವರು ಅವ್ರಿಗೆ ಗೊತ್ತಾಗತ್ತೆ. ಈ ಕ್ಷೇತ್ರದಲ್ಲಿ ಬಂದರೆ ಎಲ್ಲ ಸಮಸ್ಯೆಗಳು ಪರಿಹಾರ ಆಗುತ್ತೆ. ನಾವು ಇದು 4ನೇ ಸತಿ ಬರ್ತಾ ಇರೋದು. ನಮ್ಮ ಹೆಂಡತಿಯವರ ಚಿಕ್ಕಮ್ಮನಿಗೆ ಆರೋಗ್ಯ ಸಮಸ್ಯೆ ಇತ್ತು. ಗುರುಗಳ ಇದರಿಂದ ಅದು ಇವಾಗ ವಾಸಿಯಾಗಿದೆ. ನಮ್ಮದೊಂದು ಸ್ವಲ್ಪ ಪ್ರಾಬ್ಲಮ್ ಇದೆ, ಒಡವೆ ಇದು ಇಶ್ಯೂ ಆಗಿದೆ, ಅದೊಂದು ಸಾಲ್ವ್ ಆಗಬೇಕು, ಅದಕ್ಕೋಸ್ಕರ ಬಂದಿದ್ದೀವಿ. ಈ ಸತಿ ನಿಜವಾಗ್ಲೂ ಹಾಗೆ ಆಗುತ್ತೆ ಅಂತ ನಂಬಿದ್ದೀವಿ.
ನಾವು ಸುಮಾರು ಸತಿ ಬರ್ತಾ ಇದ್ದೀವಿ ದೇವಸ್ಥಾನಕ್ಕೆ ಪೂಜೆಗೆ ಅಂತ. ನಮಗೆ ಒಂದು ಗಂಡು ಮಗು ಬೇಕಾಯ್ತು, ಮಗನಿಗೆ ಒಂದು ಹೆಣ್ಮಗು ಆಗಿತ್ತು, ಗಂಡು ಮಗು ಬೇಕಾಯಿತು. ಇಲ್ಲಿ ಬಂದು ಕೇಳ್ಕೊಂಡು ಅವರು ಆಯ್ತಪ್ಪ 3 ಸರಿ ಬಂದು ಸ್ನಾನ ಇದು ತೀರ್ಥ ಹಾಕ್ಸ್ಕೊಂಡೋಗಿ ನಿಮ್ಗೆ ಒಳ್ಳೇದಾಯ್ತದೆ ಅಂತ. ಅದೇ ಥರ ಮಾಡ್ದೋ. ಈಗ ಗಂಡು ಮಗು ಆಯಿತು. ಈಗ ನಾವು ಅಕ್ಕಿ ಅವ್ರಿಗೆ ಅಕ್ಕಿ ಕೊಡ್ತೀವಿ ಅಂತ ಹೇಳಿದ್ದೀವಿ. ಈಗ ತೊಗೊಂಡು ಬಂದಿದ್ದೀವಿ ಅಕ್ಕಿ ಕೊಡೋಕ್ಕೆ.
ನಾವು ರಾಯಚೂರು ಡಿಸ್ಟಿಕ್ಲಿಂದ ಬಂದೀವಿ, ರಾಯಚೂರ್ಲಿಂದ ಮಾತಾಡೋದು. ನಮ್ಗೆ ಆರೋಗ್ಯ ಸಮಸ್ಯೆ ಇದೆ. ಭಾನುವಾರ ದಿನ, ಹೋದ ಭಾನುವಾರ ದಿನ ಸ್ವಾಮಿ ಹತ್ರ ಬಂದಿದ್ವಿ. ಶನಿವಾರ ಬರ್ರಿ ಅಂತಂದರು. ಅವಾಗ ಫಸ್ಟಿಗೆ ಬಂದಾಗ ನಮ್ಮ ಕೈಯಲ್ಲಿ ನಡ್ಯೋಕ್ಕಾಯ್ತಿದ್ದಿಲ್ಲ. ಈಗ ಫುಲ್ಲು ನಾವು ನಡ್ಕೊಂತ ಬರೋಂಗೆ ಶಕ್ತಿ ಕೊಟ್ಟನ ಭಗವಂತ. ಐದೇ ದಿನದಾಗ ಭಗವಂತ ಶಕ್ತಿ ಕೊಟ್ಟದಕ್ಕೆ ಈ ಪೀಠಕ್ಕೆ ಬಂದೀವಿ. ನಮಗೆಲ್ಲ ಒಳ್ಳೇದಾಗ್ಯದ.
ಪ್ರತಿಯೊಬ್ಬರು ಬರಬೇಕು ಚಕ್ರ
ಮತ್ತೆ ವಾರ ಅನುಕೂಲ ಆದಾಗ ಮತ್ತೆ ಬರ್ಬೇಕಂತ ನಿರ್ಣಯ ಮಾಡ್ಕೊಂಡ್ವಿ.
ಚಿಕ್ಕಬಳ್ಳಾಪುರದಿಂದ ಬಂದಿದ್ದೀವಿ ನಾವು. ಈ ಥರ ಯೂಟ್ಯೂಬಲ್ಲಿ ನೋಡಿಬಿಟ್ಟು ದೇವಸ್ಥಾನದ ಮಹಿಮೆ ತಿಳ್ಕೊಂಡು, ಸ್ವಾಮಿಯವರ ಇದನ್ನು ತಿಳ್ಕೊಂಡು ನಾವು ಲಾಸ್ಟ್ ವೀಕ್ ಬಂದಿದ್ವಿ. ಇವಾಗ ಅಭಿಷೇಕ ಕೊಟ್ಟು ಹೋಮಕ್ಕೂ ಕೊಟ್ಟಿದ್ದೀವಿ. ನಮಗೆ ಒಳ್ಳೇದಾಗುತ್ತೆ ಅನ್ನೋ ನಂಬಿಕೆಯಿಂದ ನಾವು ಇಲ್ಲಿ ಬಂದಿದ್ದೀವಿ.
ನನ್ನ ಹೆಸರು ಜ್ಯೋತಿ ಅಂತ. ನಾನು ಈ ಒಂದು ದೇವಸ್ಥಾನಕ್ಕೆ 15-16 ವರ್ಷದಿಂದಲೂ ಬರ್ತಾ ಇದ್ದೀನಿ. ಆಗ ನನಗೊಂದು ಗಂಡು ಮಗು ಬೇಕು ಅಂತ ನನ್ನ ಮನಸ್ಸಲ್ಲಿತ್ತು. ಎರಡು ಹೆಣ್ಮಕ್ಳಿದ್ದು. ಇಲ್ಲಿ ಬಂದು ನಾನು ಕುತ್ಕೊಂಡೆ. ಇಲ್ಲೇ ನನಗೇನು ನನ್ನ ಮನಸ್ಸಲ್ಲಿರೋದು ಹೇಳ್ಕೊಳ್ಳಿಲ್ಲ. ಇಲ್ಲಿ ಸ್ವಾಮಿನೇ ದೇವರೇನೆ. ಅವಾಗ ತುಂಬ ಗುಡಿ ಚಿಕ್ಕದಿತ್ತು. ಅವಾಗ ನಾನು 16 ವರ್ಷದಿಂದ ಬರುವಾಗ ಈಗ ತುಂಬ ಅದ್ಭುತವಾಗಿ ಬೆಳ್ಕೊಂಡೈತೆ. ಬಟ್ ಅವಾಗ ನಾನು ಬಂದು ದೇವ್ರ ಹತ್ರ ಸುಮ್ಮನೆ ಕುತ್ಕೊಂಡೆ. ಸ್ವಾಮಿನೇ ಎಬ್ಬರಿಸಿದ್ರು, ನಿನ್ ಗಂಡು ಮಗು ಬೇಕು ಅಂತ ಬಂದಿದ್ಯಾ, ನಿನಗೆ ಗಂಡು ಮಗು ಆದೇ ಆಯ್ತದೆ ಅಂತ ಹೇಳಿದ್ರು. 9 ತಿಂಗಳಿಗೇನೆ ನನಗೆ ಗಂಡು ಮಗು ಆಯಿತು. ಬಂದು ನಾವು ಇಲ್ಲೇ ನಂದನ್ ಅಂತ ಹೆಸರಿಟ್ಟು ನಾಮಕರಣ ಮಾಡ್ದೋ. ಆಗಿಂದಲೇ ನಾನು ಈ ದೇವ್ರ ಮೇಲೆ ನಂಬಿಕೆ ಇಟ್ಕೊಂಡಿದ್ದೀನಿ. ನನಗೆ ಅದೇ ಒಂದು ಭಕ್ತಿ ಇದೆ. ಬಟ್ ನಾನು ಯಾವುದೇ ಒಂದು ಕಷ್ಟ ಇರಲಿ, ನನ್ನ ಮನಸ್ಸಲ್ಲಿ ಏನೇ ಅಂದ್ಕೊಳ್ಳಿ, ಇವತ್ತೊಂದು ಟೆನ್ಷನ್ ಆಗ್ಬಿಟ್ಟೈತೆ, ಇವತ್ತು ನಾನು ಇದರಿಂದ ಹೆಂಗೆ ಪಾರಾಗೋದಪ್ಪ ಅಂತ ಯೋಚನೆ ಮಾಡ್ತಾಯಿದ್ರು ನನ್ಗೆ ಅವತ್ತು ಈ ದೇವಸ್ಥಾನಕ್ಕೆ ನಡಿ, ಇಲ್ಲಿ ಬಂದು ನಾನು ಐನೂರನ್ನ ಕೇಳ್ಕೊಳ್ಳೋಣ, ಬಗೆಹರಿಸ್ಕೊಳ್ಳೋಣ ಅಂದ್ಕೊಂಡು ಬಂದು ದೇವಸ್ಥಾನ ಹತ್ರ ಕಾಲಿಡ್ತಿದ್ದಂಗೆ ಏನು ಕೇಳಬೇಕು ಅಂತ ಗೊತ್ತಾಗಲ್ಲ, ಎಲ್ಲ ಸಮಾಧಾನ ಆಗಿರ್ತದೆ, ಬಗೆಹರಿದಿರುತ್ತೆ. ಬಟ್ ಏನೋ ದೊಡ್ಡ ಪ್ರಾಬ್ಲಮ್ ಆಗಿರಲ್ಲ. ಹಾಗಾಗಿ ಈ ದೇವಸ್ಥಾನ ತುಂಬ ಅದ್ಭುತವಾದ ದೇವಸ್ಥಾನ. ಯಾರೇ ಏನೇ ಸಮಸ್ಯೆ ಇದ್ರೂ ಈ ದೇವಸ್ಥಾನಕ್ಕೆ ಅಡ್ರೆಸ್ ತೊಗೊಂಡಾದ್ರೂ ಬನ್ನಿ. ಎಷ್ಟೋ ಜನದ ಸಮಸ್ಯೆ ಇದ್ದೇ ಇರುತ್ತೆ. ಬಂದು ಈ ದೇವಸ್ಥಾನಕ್ಕೆ ಭಕ್ತಿಯಿಂದ ಪೂಜೆ ಮಾಡಿಸ್ಕೊಂಡು ಅಭಿಷೇಕ ಮಾಡಿಸ್ಕೊಳ್ಳಿ. ನಿಮ್ಮ ದೇವ್ರು ಎಲ್ಲದನ್ನೂ ಒಳ್ಳೇದು ಮಾಡ್ತಾನೆ. ನಮಗೂ ಇಲ್ಲಿವರೆಗೆ ಏನೇ ಒಂದು ನಾನು ಸುಮಾರು ಸಮಸ್ಯೆಗಳು ಅಂದ್ಕೊಂಡಿದ್ದೀನಿ. ಒಂದು ಏನೋ ಒಂದು ಮಕ್ಕಳ ವಿಚಾರದಲ್ಲಾಗಲಿ, ಏನಾಗಲಿ, ಒಂದು ಜಮೀನು ವಿಷಯದಲ್ಲಾಗಲಿ, ಎಲ್ಲ ಇಲ್ಲಿವರೆಗೆ ದೇವರು ಒಳ್ಳೇದು ಮಾಡಿದ್ದಾನೆ. ಇನ್ನು ಮುಂದೆನೂ ನನಗೆ ದೇವ್ರು ಒಳ್ಳೇದು ಮಾಡ್ತಾನೆ, ಅದೇ ನಂಬಿಕೆಯಲ್ಲಿ ನಾನು ದಿನ ಬರ್ತಿದ್ದೀನಿ. ಪ್ರತಿ ವರ್ಷ ಶಿವರಾತ್ರಿನಲ್ಲಿ ನಾನು ತಪ್ಪದೆ ಬರ್ತೀನಿ ಇಲ್ಲಿಗೆ. ಎಲ್ಲರೂ ಬನ್ನಿ, ಶಿವರಾತ್ರಿಗೆ ಬಂದು ಕೊಂಡಕ್ಕೆ ಎಳ್ಳಾಕಿ ನಿಮ್ಮ ಬೇಡಿಕೆನ ನೆರವೇರಿಸ್ಕೊಂಡು ಹೋಗಿ.